ಈಗಲೂ ಕೂಡ ಪ್ರತಿಯೊಬ್ರು ಪ್ರತಿಯೊಂದು ವಿಡಿಯೋಗಳ ಕಮೆಂಟ್ ಬಾಕ್ಸ್ ನಲ್ಲಿ ಕೇಳುವಂತದ್ದು ಯಾವಾಗ ಅರ್ಜುನನ ಬಲಿ ಪಡೆದಂತ ಆನೆ ಕಾಡಾನೆನ ಹಿಡಿತಾರೆ ಅಂತ. ಸದ್ಯಕ್ಕೆ ಆ ಒಂದು ಆನೆ ಎಲ್ಲಿದೆ ಅನ್ನುವಂತ ಕುತೂಹಲ ಮತ್ತೆ ಸ್ವಲ್ಪ ಜನರಿಗೆ ಮಾಹಿತಿ ಕೂಡ ಇರುತ್ತೆ. ಅದು ಶನಿವಾರ ಸಂತೆ ಭಾಗದಲ್ಲೇ ಓಡಾಡ್ಕೊಂಡಿದೆ, ಬೇರೆಲ್ಲೂ ಕೂಡ ಹೋಗಿಲ್ಲ. ಹಾಸನ್ ಬಾರ್ಡರ್ ಇಂದ ಶನಿವಾರ ಸಂತೆ ಬಾರ್ಡರ್ಗೆ ಹೋಗಿದೆ. ಸೊ ಅಲ್ಲೇ ಓಡಾಡ್ತಾ ಇದೆ. ಜೊತೆಗೆ ಗುಂಪಿನಲ್ಲಿ ಇರುವಂತ ಚಾನ್ಸಸ್ ಕೂಡ ಇರುತ್ತೆ. ಸೊ ಹೀಗಾಗಿ ಆ ಒಂದು ಆನೆ ಟ್ರ್ಯಾಕಿಂಗ್ ಮಾಡಿದಾರ ಅಂತ ಕ್ವಶನ್ ಮಾಡೋದಾದ್ರೆ ಟ್ರ್ಯಾಕಿಂಗ್ ನಲ್ಲಿ ಮುಂಚೆ ಇತ್ತು, ಈಗ ಟ್ರ್ಯಾಕಿಂಗ್ ಮಾಡಿದಾರ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆನೆನ ಹಿಡಿಲೇಬೇಕು ಅನ್ನುವಂತ ಉದ್ದೇಶ ಆಗಿರ್ಬೋದು, ಹಿಡಿಲೇಬೇಕೇ ಬೇಕು ಅಂತ ಏನು ಆ ರೀತಿಯ ಒಂದು ತೀರ್ಮಾನ ಏನು ತಗೊಂಡಿಲ್ಲ. ಸೊ ಹೀಗಾಗಿ ಆ ರೀತಿಯ ಯಾವುದೇ ರೀತಿಯ ಒಂದು ಕಾರ್ಯಾಚರಣೆ ಮಾಡಬೇಕು ಅಂತ ಕೂಡ ತೀರ್ಮಾನ ಮಾಡಿಲ್ಲ. ಯಾಕೆಂದ್ರೆ ಆ ಒಂದು ಆನೆ ಮನುಷ್ಯರ ಮೇಲೆ ಯಾವುದೇ ರೀತಿ ಅಟ್ಯಾಕ್ ಮಾಡುವುದಾಗಿರ್ಬೋದು, ಸೊ ಊರಿನ ಒಳಗಡೆ ಬಂದು ದಾಂಧಲೆ ಮಾಡುವುದು ಏನೂ ಕೂಡ ಮಾಡಿಲ್ಲ. ಸೊ ಹೀಗಾಗಿ ಆ ಒಂದು ಆನೆ ಹೈಲೈಟ್ ಆಗಿಲ್ಲ. ಕಾಡಿನ ಪ್ರದೇಶದಲ್ಲಿ Arjuna ಬೇರೆ ಆನೆ ಹಿಡಿಯುವಂತ ಟೈಮ್ ನಲ್ಲಿ ಈ ಒಂದು ಆನೆ ಅಚಾನಕ್ ಆಗಿ ಬಿಡುತ್ತೆ, ಫೈಟ್ಗೆ ನಿಲ್ಲುತ್ತೆ. ಸೊ ಅದು ಮಧ್ಯದಲ್ಲಿದ್ದಂತ ಕಾರಣ ಏನೋ ಒಂದು ಹೆಚ್ಚು ಕಮ್ಮಿ ಅರ್ಜುನನಿಗೆ ಅಲ್ಲಿ ಒಂದು ವೀಕ್ನೆಸ್ ಆಯ್ತು ಅನ್ನೋದನ್ನ ಬಿಟ್ರೆ ಬೇರೆ ಯಾವ ಸಾಕ್ಷಿಯೂ ಕೂಡ ಸಿಗೋದಿಲ್ಲ Arjuna ಡಿಫೀಟ್ ಆಗಿ ಸತ್ತೋಗಿದ್ದಾನೆ ಅಂತ ಹೇಳೋಕೆ. ಯಾಕೆಂದ್ರೆ Arjuna ಅಷ್ಟರ ಮಟ್ಟಿಗೆ ಸೋಲೋನ್ ಅಲ್ವೇ ಅಲ್ಲ. ಅಲ್ಲಿ ಅರ್ಜುನನಿಗೆ ಏನೋ ಒಂದು ಸಮಸ್ಯೆ ಆಗಿರ್ಬೋದು, ಅಲ್ಲಿ ಏನೋ ಒಂದು ಫಾಲ್ಟ್ ಆಗಿರುತ್ತೆ, ಅದಕ್ಕೋಸ್ಕರನೇ Arjuna ಅಲ್ಲಿ ಸ್ವಲ್ಪ ರೀತಿಯಲ್ಲಿ ವೀಕ್ನೆಸ್ ಕಂಡಿದ್ದಾನೆ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅರ್ಜುನನ್ನ ಸೋಲ್ಸಕ್ಕಂತೂ ಆಗ್ತಿರ್ಲಿಲ್ಲ. ಅದಕ್ಕೆ ಅಡ್ವಾಂಟೇಜ್, ಕಾಡಾನೆಗೆ ಅಡ್ವಾಂಟೇಜ್ ಸಿಕ್ಕಿದೆ. ಅಂದ್ರೆ ಯಾರ್ದು ಅರ್ಜುನನಿಗೆ ವೀಕ್ನೆಸ್ ಆಗಿದ್ದು, ಸೊ ಅದಕ್ಕೋಸ್ಕರ ಆ ರೀತಿ ಆಗಿದೆ. ಅದನ್ನ ಬಿಟ್ರೆ ಬೇರೆ ಏನು ಕೂಡ ಇಲ್ಲ. Arjuna ಫೈಟ್ ಮಾಡಿದ್ದಾನೆ ಇಲ್ಲ ಅಂತಲ್ಲ, ಸುಮಾರು ನಲ್ವತ್ತು ನಿಮಿಷ ಫೈಟ್ ಆದ್ರೆ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಅದಾದ ಬಳಿಕ ಅದು ಇದ್ದಿದ್ದು ಅಂದ್ರೆ ಯಸಳೂರು ಭಾಗದಲ್ಲಿ ಇದ್ದಿದ್ದು ಅದು ಫೈಟ್ ಎಲ್ಲವೂ ಕೂಡ ಆಗಿದ್ದು. ಅದಾದ ಬಳಿಕ ಅದು ಶನಿವಾರ ಸಂತೆ ಭಾಗಕ್ಕೆ ಹೋಗಿದೆ ಅಂತ ನಂತರದಲ್ಲಿ ಟ್ರ್ಯಾಕರ್ಸ್ ಎಲ್ಲರೂ ಕೂಡ ಹೇಳ್ತಾರೆ, ಒಂದು ಮಾಹಿತಿ ಕೂಡ ಸಿಗುತ್ತೆ. ಈಗಲೂ ಕೂಡ ಅದೇ ಒಂದು ಜಾಗ ಸುತ್ತಮುತ್ತಲು ಓಡಾಡ್ತಾ ಇದೆ ಅಂತ ಕೂಡ ಮಾಹಿತಿ ಇದೆ. ಸದ್ಯಕ್ಕಂತೂ ಮೋಸ್ಟ್ಲಿ ಹಿಡಿಯೋದಿಲ್ಲ ಬಹುಶಃ, ಯಾಕಂದ್ರೆ ಇನ್ನೇನು ಮಳೆಗಾಲ ಬೇರೆ ಸ್ಟಾರ್ಟ್ ಆಯ್ತು, ಒಂದು ಟೈಮ್ನಲ್ಲಿ ಯಾವುದೇ ಕಾರ್ಯಾಚರಣೆ ಅಂತೂ ಮಾಡೋದಿಲ್ಲ. ಪ್ಲಸ್ ಒಂದು ಆನೆ ಮೇಲೆ ಅಷ್ಟಾಗಿ ಏನು ಕೂಡ ಇಲ್ವಲ್ಲ, ಕೇಸ್ಗಳೇನಿಲ್ವಲ್ಲ. ಅಕಸ್ಮಾತ್ ಏನಾದ್ರು ಅದೇನಾದ್ರು ಪ್ರಾಣಿಗ ಅಂದ್ರೆ ಬೇ ಮನುಷ್ಯರನ್ನ ಇದ್ ಮಾಡುವುದು, ಜೊತೆಗೆ ಊರಿನೊಳಗಡೆ ಬರುವುದು, ಈ ರೀತಿ ದಾಂಧಲೆ ಏನಾದ್ರು ಮಾಡ್ತಿದ್ರೆ ಅದ್ರ ಮೇಲೆ ಕಣ್ಣಿಟ್ಟಿರೋರು. ಆದ್ರೆ ಅದು ಕಾಡಿಗೆ ಹೋಗ್ಬಿಟ್ಟಿದೆ, ಮತ್ತೆ ಎಲ್ಲೂ ಕೂಡ ಕಾಣಿಸ್ಕೊಂಡೇ ಇಲ್ಲ. ಅದು ಅದೊಂದೇ ದಿವಸ ಅವತ್ತು ಕಾಣಿಸ್ಕೊಂಡಿದ್ ನೋಡಿ, ಮತ್ತಾದ್ಮೇಲೆ ಯಾವುದೇ ರೀತಿ ಕಾಣಿಸ್ಕೊಂಡಿಲ್ವಂತೆ. ಸೊ ಹೀಗಾಗಿ ಆ ಒಂದು ಆನೆನ ಹಿಡಿತಾರೋ ಇಲ್ವಂತ ಬಹುಶಃ ಕೇಳೋದಾದ್ರೆ ಉತ್ತರ ಇಲ್ಲ. ಜೊತೆಗೆ ಬಹುಶಃ ಹಿಡಿಯೋದಿಲ್ಲ ಅನ್ಸುತ್ತೆ, ಹಿಡಿದ್ರು ಸದ್ಯಕ್ಕಂತೂ ಹಿಡಿಯೋದಿಲ್ಲ. ಸೊ ಅಷ್ಟರ ಮಟ್ಟಿಗೆ ಸೊ ನೋಡೋಣ, ಅಕಸ್ಮಾತ್ ಹಿಡಿದ್ರೆ, ಯಾಕಂದ್ರೆ ಜನರಿಗೆ ಹಿಡಿಬೇಕು ಅಂತ ಆಸೆ, ಆದ್ರೆ ಅಲ್ಲಿ ಅವ್ರಿಗೆ ಯಾವ ರೀತಿ ತೀರ್ಮಾನ ಮಾಡ್ತಾರೆ ಅಂದ್ರೆ ಈ ಆನೆ ಯಾರಿಗೂ ಕೂಡ ತೊಂದರೆ ಕೊಟ್ಟಿಲ್ಲ, ಸೊ ಹೀಗಾಗಿ ಅದನ್ನ ಹಿಡಿಯೋದು ಬೇಡ ಅಂತ ಅವರು ತೀರ್ಮಾನ ಮಾಡ್ಬೋದು. ಬಹುಶಃ ಈ ರೀತಿ ಅವರ ಒಂದು ಚರ್ಚೆ ಮಾತುಗಳು ಕೂಡ ಇರ್ಬೋದೇನೋ.